ಹಾಯ್ ಸ್ನೇಹಿತರೆ, ಇವತ್ತು ನಿಮಗೆ ವಾಲ್ ಮಿಕ್ಸರ್ ಹೆಂಗೆ ಫಿಟ್ ಮಾಡೋದನ್ನು ತೋರಿಸ್ಕೊಳ್ತೀನಿ ಕಮ್ಮಿ ಟೈಮಲ್ಲಿ. ಈಗ ನೋಡ್ಕೊಳ್ಳಿ ಫಿಟ್ಟಿಂಗ್ ಯಾವ ಥರ ಹಾಕೋದು ಅನ್ನೋದು. ಕಮ್ಮಿ ಟೈಮಲ್ಲಿ ಈಗ ಒಂದೆರಡು 3 ನಿಮಿಷದಲ್ಲಿ ಫಿಟ್ಟಿಂಗ್ ಹಾಕೋ ರೀತಿನ ತೋರಿಸ್ಕೊಡ್ತೀನಿ. ಈಗ ನೋಡ್ತೀರಿ, ಇದು ONIDA ಕಂಪ್ನಿದು ವಾಲ್ ಮಿಕ್ಸರು ನೋಡಿ, ಅದರಲ್ಲಿ ರೇಟ್ ಎಲ್ಲ ಇದೆ ನೋಡಿ, ನಿಮ್ಗೆ ಕಾಣ್ತಿದೆ ಅಂದ್ಕೊಳ್ತೀನಿ. ನೋಡಿ ಈ ಥರ ಈಗ ಈ ಥರ ಇದು ಬೆಂಡು, ಶಾವರ್ಗೆ ಹೋಗುವಂಥ ಬೆಂಡು. ಈ ಬೆಂಡು ಇಲ್ಲಿ ಲಾಕ್ ಮಾಡ್ಕೋಬೇಕು ಈ ಜಾಗದಲ್ಲಿ. ನೋಡಿ ಈ ಥರ ಲಾಕ್ ಮಾಡ್ಕೊಳ್ಳಿ, ಒಂದೆರಡು ಥರ ಲಾಕ್ ಮಾಡ್ಕೊಂಡ್ರಾಯ್ತು. ನೋಡಿ ಇಷ್ಟೇ. ನೋಡಿ ಈ ಥರ ಲಾಕ್ ಮಾಡ್ಕೊಬಿಟ್ರಾಯ್ತು. ಇದರಲ್ಲೂ ಇಲ್ಲಿ ಟಾಪಲ್ಲೂ ವಾಷರ್ ಇದೆ, ವಾಷರ್ ಹಾಕ್ಕೊಟ್ಟಿದ್ದೀನಿ. ಈಗ ನೋಡಿ ಇದೆ ಫ್ಲಾಂಜ್ಗಳು ಇದೆ ನೋಡಿ, ಫ್ಲಾಂಜ್ಗಳು ಈ ಕಡೆ ನೋಡಿ. ಮೂರನೇ ನಿಮಿಷದಲ್ಲಿ ಕವರ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಆಗುತ್ತೆ ನೋಡೋಣ. ನೋಡಿ ಈ ಥರ ಸ್ಟಾಕ್ ಆಗಿಬಿಟ್ರೆ ನೀವು ಫ್ಲಾಂಜ್ಗಳು ಹಾಕೊಂಡ್ರಾಯ್ತು. ಈಗ ವಾಲ್ ಮಿಕ್ಸರ್ ನೋಡಿ ಇಲ್ಲಿದೆ, ಆಗಲೇ ತೋರಿಸಿದ್ನಲ್ಲ ಅದೇ ಬಾಕ್ಸದು ವಾಲ್ ಮಿಕ್ಸರು. ಈ ಥರ ವಾಷರ್ಗಳಿದೆ ನೋಡಿ, ಒಳಗಡೆ ಕಾಣ್ತಿದೆ ಅನ್ಕೊಳ್ತೀನಿ. ಆ ವಾಷರ್ಗಳು ಹಾಕಬೇಕು ಮಸ್ತ್ ಬಿಟ್ಟಿರ. ಆ ವಾಷರ್ ಹಾಕಬಿಟ್ಟು ಇದನ್ನ ಈ ಥರ ಹೇಳ್ಕೊಂಡು ನೋಡಿ, ಇದನ್ನ ಫಸ್ಟ್ ಕೂರ್ಸ್ಕೋಬೇಕು. ಆ ಪೈಪ್ನ ಒಂದೆರಡು ಥರ ಟೈಟ್ ಮಾಡ್ಕೊಳ್ಳಿ, ಆಮೇಲೆ ಇದನ್ನ ಇದಕ್ಕೆ ಟೈಟ್ ಮಾಡ್ಕೊಳ್ಳಿ. ನೋಡಿ ನೋಡಿ ಒಂದೂವರೆ ನಿಮಿಷಕ್ಕೆ ಅದು ಫಿಟ್ಟಿಂಗ್ ಬಂದಿದೆ. ನಾವು ಫಿನಿಶ್ ಆಗಿ ನೀಟಾಗಿ ಮಾಡುವಾಗ ಆಗ್ಬೋದು, 2 ನಿಮಿಷ ಆಗ್ಬೋದು. ನೋಡಿ ಇದಕ್ಕೂ ಹಾಕ್ಬೇಕು, ಹತ್ಕೋಬೇಕು. ಈಗ ಈ ಥರ ಅಡ್ಜಸ್ಟಬಲ್ ಇತ್ತಾಳಿ ಅದಕ್ಕೊಂದು ಬಟ್ಟೆ ಇಟ್ಕೊಳ್ಳಿ, ಸ್ಕ್ರಾಚಸ್ ಹಾಕ್ದಂಗೆ ಹಾಕೊಳ್ಳೋಕ್ಕೆ. ನೋಡಿ ಈ ಥರ ಟೈಟ್ ಮಾಡ್ಬಿಟ್ಟಾಯ್ತು, ಟಪ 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 ಅಂತ. ನೋಡಿ ಎರಡು ಸೈಡಲ್ಲಿ ಈಕ್ವಲ್ ಆಗಿ ಎರಡು ಎರಡು ಥ್ರೆಡ್ ಎರಡು ಎರಡು ಥ್ರೆಡ್ ಎಳ್ಸ್ಕೊಂಡೋಗಿ ನೋಡಿ ಈ ಥರ ಈ ಬಟ್ಟೆ ಮಾತ್ರ ಹಾಕೊಂಡು ಮಾಡಿ ಕಾಣಿಸಿದೆ ಅನ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಆಗುತ್ತೆ. ಇದು ಟೈಟ್ ಆಗಿದೆ, ಇದು ಸಾಕು. ನೋಡಿ ಈ ಥರ ಬಟ್ಟೆ ಇಟ್ಕೊಬಿಟ್ಟು ಲಾಕ್ ಮಾಡಿ. ಲಾಕ್ ಮಾಡಿ. ಆಯ್ತು, ಫಿನಿಶ್ ಆಗೋಯ್ತು. ಇದು ಟ್ಯಾಪು ನೋಡಿ, ಟ್ಯಾಪು ಈ ಥರ ಇರ್ತದೆ. ಅದು ಪಕ್ಕಕ್ಕೆ ಒಂದು ಟ್ಯಾಪ್ ಇದು ಬಿಸಿನೀರಿಗೋಸ್ಕರ ಮಾಡಿರೋದು.
ನೋಡಿ ಫ್ರೆಂಡ್ಸ್, ಫಿನಿಶ್ ಆಗೋಗಿದೆ. ಓಕೆ, ನೋಡಿ ಫಿನಿಶ್ ಆಗೋಯ್ತು. ವಿಡಿಯೋನ ಹಾಗೆ ತಕ್ಕೊಡ್ತೀನಿ ನೋಡಿ.
ನೋಡಿ friends, thank you for watching. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕನ್ ಲಾಂಗ್ ಒತ್ತಿ, ಕಮೆಂಟ್ ಹಾಕಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಿದ್ದೀನಿ.